ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. So ಇನ್ನು ದೇವ್ರದ್ದೆಲ್ಲ ಪೂಜೆ ಮುಗೀತಾ ಇದೆ, ಲಾಸ್ಟ್ ಎಂಡಿಂಗು. ಸೊ ಇವಾಗ ಎಲ್ಲರೂ ಮನೆಗೆ ಹೊರಡ್ತಾ ಇದ್ದೀವಿ. ಇನ್ನೇನು ಸಂಜೆ ನಾಲ್ಕು ಗಂಟೆ ಆಗಿತ್ತು. ಸೊ ಮನೆಗೆ ಹೋಗ್ಬೇಕಂತ ಹೇಳಿ ಇವಾಗ ಹೊರಡ್ತಾ ಇದ್ದೀವಿ. ಅಲ್ಲಿಂದ ಇಲ್ಲಿ ದೇವರು ದರ್ಶನ ಮುಗಿಸ್ಕೊಂಡು ಮತ್ತು ಇಲ್ಲಿ ಪಕ್ಕದಲ್ಲಿ ದೇವ್ರು ಇಡೋಂಥ ಊರಿದೆ, ಕೆಂಗಲ್ ಅಂತ ಹೇಳಿಬಿಟ್ಟು ಮನೆ ದೇವರು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ನಾವು ನಮ್ಮ ಮನೆಯವ್ರು ಇದ್ದಾರಲ್ಲ ಅವ್ರ ಅಕ್ಕಾರವ್ರಿಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ಇಲ್ಲಿ ಪೂಜೆ ಎಲ್ಲ ನೆರವೇರಿದೆ, ಚೆನ್ನಾಗಿ ಗ್ರ್ಯಾಂಡಾಗಿ ಆಗಿತ್ತು, ಪೂಜೆ ಎಲ್ಲ ಆಯಿತು. ಇವಾಗೆಲ್ಲ ತಗೊಂಡೋಗ್ತಾ ಇದ್ದಾರೆ ದೇವ್ರನ್ನ, ದೇವಸ್ಥಾನದೊಳಗಡೆ ಇಡಬೇಕಾಗುತ್ತೆ. ಹಾಗಾಗಿ ಎಲ್ಲ ತೊಗೊಂಡಿದ್ರೆ ಇನ್ನು ನಾವು ಹೊರಟಿದ್ದೀವಿ. ಇವಾಗ ತುಂಬ ಬಿಸಿಲಿತ್ತು, ಹಾಗಾಗಿ ಇಲ್ಲಿ ಮಾವಿ ಮರ ನೆರಳಿತ್ತು, ಸ್ವಲ್ಪ ಹೊತ್ತಲ್ಲಿ ನಿಂತ್ಕೊಳ್ಳೋಣ ಅಂತ ಬಂದಿದ್ವಿ. ಇನ್ನು ನೋಡಿ ಯಾರೂ ಇರೋದಿಲ್ಲ ಇಲ್ಲಿ, ಎಲ್ಲರೂ ಹೊರಡ್ತಾ ಇದ್ದಾರೆ. ಇನ್ನು ಗಾಡಿಗಳೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಮೂರು ಜನ ಮೂರು ಜನ ಹೋಗ್ತಾ ಇದ್ವಿ. ಸೊ ಇಲ್ಲಿ ದಾಬಸ್ಪೇಟೆ ಹತ್ರ ಹೋಗ್ಬೇಕಾಗುತ್ತೆ, ಅಲ್ಲಿಂದ ಮುಂದೆ ಹೋಗಬೇಕು. ಹಾಗಾಗಿ ಇವಾಗ ನಾವು ದೇವಸ್ಥಾನದೊಳಗಡೆ ಹೋಗಬೇಕಾಗುತ್ತೆ. ಹಾಗಾಗಿ ಇವಾಗ ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ನಾವು ನಮ್ಮ ಮನೆಯವ್ರು ಇದ್ದಾರಲ್ಲ ಅವ್ರ ಅಕ್ಕಾರವ್ರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಕೆರೆ ಪಕ್ಕ ದೇವರು ಒಳಗೆ ತೆಗ್ದಿರೋದು, ಇದು ಪೂಜೆ ನಡೆದಿರೋದು. ಸೊ ಇವಾಗ ಅಲ್ಲಿಂದ ಎರಡು ಕಿಲೋಮೀಟರ್ ಊರಿದೆ, ಆ ಊರೊಳಗಡೆ ದೇವ್ರು ಇಡಬೇಕಾಗುತ್ತೆ. ಇದು ದೇವಸ್ಥಾನ, ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿಂದ ಪೂಜೆ ಮುಗಿಸ್ಕೊಂಡು ನಾವು ಇವಾಗ ಮನೆಗೆ ಹೋಗ್ತೀವಿ. ಇಲ್ಲಿ ಬರೋವಷ್ಟರಲ್ಲಿ ಸಂಜೆ ಐದು ಗಂಟೆ ಆಗಿತ್ತು. ಸೊ ಅಷ್ಟರಲ್ಲಿ ನೋಡಿ ಈ ರೀತಿ ದೇವ್ರ ಮೆರವಣಿಗೆ ಎಲ್ಲ ನಡೀತು. ನಡೆದು ಆದಮೇಲೆ ನಾವು ಇದೆಲ್ಲ ಮುಗಿಸ್ಕೊಂಡು ಇನ್ನು ಪಾಪುಗೆ ಮಕ್ಕಳಿಗೆಲ್ಲ ಊಟ ತಿನ್ನಿಸ್ಕೊಂಡು ಅಲ್ಲಿಂದಲೇ ಬಂದಿದ್ವಿ. ಇನ್ನು ನಮ್ಮ ಪಾಪುಗೊಬ್ಬನಿಗೆ ಸರಿ ತಿನ್ನಿಸಿರ್ಲಿಲ್ಲ, ಅವನಿಗೆ ಇಲ್ಲಿ ಒಬ್ಬರು ಪರಿಚಯ ಇರೋರು ಇದ್ರಲ್ವ, ದೇವಸ್ಥಾನದಲ್ಲಿ ಪೂಜಾರಪ್ಪರು ಇರ್ತಾರಲ್ಲ, ಅವರೆಲ್ಲ ಪರಿಚಯ ಇರ್ತಾರೆ ನಮಗೆ. ಹಾಗಾಗಿ ಅವ್ರ ಮನೆಗೆ ಹೋಗ್ಬಿಟ್ಟು ಇನ್ನು ಪಾಪುಗೆಲ್ಲ ಸರಿ ತಿನ್ನಿಸ್ಕೊಂಡು ಇವಾಗೆಲ್ಲ ರೆಡಿಯಾಗಿದ್ದೀವಿ. ದೇವ್ರ ಪೂಜೆ ಎಲ್ಲ ಮುಗ್ದಿತ್ತು. ನಾವು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ವಿ, ದೇವ್ರು ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀವಿ. ಇನ್ನೇನು ನನ್ನ ಮಗುಗೆ ನಿದ್ದೆ ಬಂದಿತ್ತು, ಸ್ವಲ್ಪ ಡಲ್ ಆಗಿದ್ದ ಹಾಗೆ. ಇನ್ನು ಬೈಕಲ್ಲಿ ಹೋಗ್ಬೇಕಾದ್ರೆ ಮಲಗಿಸ್ಬೋದು ಅಂತೇಳಿ ನಾವು ಹಾಗೆ ಹೊರಟಿದ್ವಿ. ಇವಾಗ ಪೂಜೆ ಎಲ್ಲ ಮುಗ್ದಿತ್ತು ನೋಡಿ, ಇಲ್ಲಿಂದ ಒಬ್ಬೊಬ್ಬರಾಗಿ ಎಲ್ಲ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಮನೆಯವರು ಇದ್ದಾರಲ್ಲ, ಅವ್ರ ಅಕ್ಕಾರ ಯಜಮಾನ್ರು ಇಬ್ಬರು ಬಂದಿದ್ದರು, ಮುಂದೆಗಡೆ ಗಾಡಿನಲ್ಲಿ ಹೋಗೋರೊಬ್ಬರು. ಇನ್ನು ಇವ್ರ ಅಣ್ಣಾರು, ಇವ್ರ ಅತ್ತಿಗೆ ಇವರೆಲ್ಲ ಬಂದಿದ್ದರು, ಅವ್ರ ಅಣ್ಣನ ಮಕ್ಕಳಿಬ್ಬರು ಬಂದಿದ್ದರು. ಇನ್ನು ಇಷ್ಟು ಜನ ನಾವು ಬೈಕಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಹತ್ತತ್ರ ಇವಾಗ ದಾಬಸ್ಪೇಟೆ ಬಿಟ್ಟು ಮುಂದೆನೇ ಇರೋದು ಹಿರೇಹಳ್ಳಿ ಅಂತ ಇವ್ರ ಅಕ್ಕಾರವ್ರಿಗೆ ಹೋಗ್ತಾ ಇದ್ದೀವಿ. ನೈಟ್ ಆಗಿತ್ತಲ್ವ, ಸೊ ನಮ್ಮೂರಿಗೆ ಹೋಗೋದು ಬೇಡ ಅಂತೇಳಿ ಇಲ್ಲಿ ಇವ್ರೂರಿಗೆ ಹೋಗ್ತಾ ಇದ್ದೀವಿ. ಹತ್ರ ಇರೋದ್ರಿಂದ ಹೋಗ್ಬೇಕು, ಚೆನ್ನಾಗಿರುತ್ತೆ ಅಂತ ಹೇಳಿ ಹೋಗ್ತಾ ಇದ್ವಿ. ಇನ್ನೇನು ಬಂದಿದ್ವಿ, ಸಂಜೆ ಆಗಿತ್ತು. ಇನ್ನೆಲ್ಲ ವೆಯ್ಟ್ ಮಾಡ್ತಾಯಿದ್ರು. ಸೊ ಸಂಜೆ ಆಗಿತ್ತಲ್ಲ, ಇವಾಗ ಸ್ಪೆಷಲಾಗಿ ಚಿಕನ್ ಮಟನ್ ಮಾಡೋಣ ಅಂತೇಳಿ ಅವ್ರ ಮನೆಯಿಂದ ತರಿಸಿದ್ರು. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ವಿ ಅಡುಗೆ ಮಾಡೋದಕ್ಕೆ. ಸೊ ಇವರೆಲ್ಲ ಮಾತಾಡ್ಕೊಂಡು ಕೂತಿದ್ರು ಜೆಂಟ್ಸ್ ಎಲ್ಲ, ನಾವೆಲ್ಲ ಲೇಡೀಸ್ ಎಲ್ಲ ಅಡುಗೆ ಮಾಡ್ಕೊತಾ ಇದ್ವಿ. ಇನ್ನು ಮಕ್ಕಳೆಲ್ಲ ಆಟ ಆಡ್ಕೊತಾ ಇದ್ರು. ಇವ್ರವ್ರ ಅಕ್ಕನ ಮಕ್ಕಳು ಜಗ್ಗಿ ಜಗ್ಗು ದಾದ ಅಂಥೇಳಿ. ಸೊ ಇನ್ನು ಅವನು ಅಭಿಷೇಕ್ ಅಂತ ಹೇಳಿ ಇವರಿಬ್ಬರು ಗಂಡು ಮಕ್ಕಳೇ. ಸೊ ಇನ್ನು ಎಲ್ಲ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ವಿ ನಾವು. ಹೀಗೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು.
ಸೊ ಇವಾಗ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ರು. ಇನ್ನು ಅಡುಗೆ ಎಲ್ಲ ರೆಡಿ ಆಗ್ತಾಯಿತ್ತು. ಇನ್ನು ಊಟ ಮುಗಿಸ್ಕೊತೀವಿ ನಾವು. ಇನ್ನು ಬೆಳಗ್ಗೆಯಿಂದ ಮತ್ತೆ ವೀಡಿಯೋ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ನಮ್ಮ ಮನೆಯವರು ಡ್ಯೂಟಿಗೆ ಹೊರಟಿದ್ರು, ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಸಡನ್ನಾಗಿ ಇವಾಗ ಹೊರಟಿದ್ದಾರೆ. ಶನಿವಾರ ನಾ ಮತ್ತೆ ಸಂಡೇ ವಾಪಸ್ ಬರ್ತಾರೆ. ಸೊ ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ, ಅವ್ರವ್ರ ಊರಿಗೆ ಅವರು ಹೋಗ್ತಾ ಇದ್ದೀವಿ ಇಲ್ಲಿಂದ. ನಾವು ಇವಾಗ ಟಿಫನ್ ಮಾಡಿಕೊಂಡು ಅವ್ರು ಹೋದ್ಮೇಲೆ ರೆಡಿ ಆಗ್ತೀವಿ ಇವಾಗ. ಸೊ ಕಾಫಿ ಕುಡ್ದಿರಲ್ಲ, ನಾನು ಲೇಟಾಗಿ ಎದ್ದಿದ್ವಿ ಪಾಪು ಇರೋದ್ರಿಂದ. ಹಾಗಾಗಿ ಇವಾಗೆಲ್ಲ ಕಾಫಿ ಕುಡಿಬೇಕಾಗಿತ್ತು. ಇವರೆಲ್ಲ ಟಿಫನ್ ಮಾಡ್ತಾಯಿದ್ರು, ಉಪ್ಪಿಟ್ಟು ರೆಡಿ ಮಾಡ್ಕೊತಾಯಿದ್ರು, ಬಜ್ಜಿ ಮಾಡಿ ಉಪ್ಪಿಟ್ಟು ಮಾಡಬೇಕಂತ ಹೇಳಿ ತರಕಾರಿ ಎಲ್ಲ ಕಟ್ ಮಾಡ್ಕೊತಾಯಿದ್ರು. ಸೊ ಇನ್ನು ಮಕ್ಕಳೆಲ್ಲ ಆಟ ಆಡ್ಕೊತಾಯಿದ್ರು, ತೀಟೆ ಆಡ್ತಾರೆ ಅಂತೇಳಿ ಫೋನ್ ಕೊಟ್ಟಿದ್ದು. ಸೊ ಇನ್ನು ಊಟ ಎಲ್ಲ ಮಾಡ್ಕೊತಾ ಇದ್ವಿ, ಇವಾಗ ರೆಡಿಯಾಗಿದ್ವಿ. ಈ ಉಪ್ಪಿಟ್ಟೆಲ್ಲ ಆಗಿದೆ ಅಲ್ವಾ, ಸೊ ನಮ್ಮ ಮನೆಯವ್ರಿಗೆ ಊಟ ಇಕ್ಕೊಡ್ತಾ ಇದ್ದೆ, ತಿಂಡಿ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರು ಇವಾಗ ಹೊರಟು ನಿಂತಿದ್ರು. ಇವಾಗ ತಿಂಡಿ ಎಲ್ಲ ರೆಡಿಯಾಗಿದೆ. ಇನ್ನು ಎಲ್ಲರೂ ಊಟ ಮುಗಿಸ್ಕೊತಾ ಇದ್ದಾರೆ. ತಿಂಡಿ ಇವಾಗ ಉಪ್ಪಿಟ್ಟು ಮಾಡಿ ಬಜ್ಜಿ ಮಾಡಿದರು. ಇನ್ನು ನಮ್ಮ ಮನೆಯವರು ತಿಂಡಿ ತಿನ್ಕೊಂಡು ಹೊರಟಿದ್ರು. ಸಂಜೆ ವಾಪಸ್ ಬರ್ತಾರೆ ಸ್ಯಾಟರ್ಡೇನೆ. ಯಾಕಂದರೆ ಈ ಮಂಡೇ ನಮ್ಮ ಪಾಪದ್ದು ಬರ್ತಡೇ ಇದೆ. ಸೊ ಹಾಗಾಗಿ ರೆಡಿ ಮಾಡ್ಕೋಬೇಕು, ಮನೇಲೆಲ್ಲ ತಯಾರಿ ಮಾಡ್ಕೋಬೇಕಂತ ಹೇಳಿ ಇವಾಗ ನಾವು ಕೂಡ ಬೇಗ ಹೋಗಬೇಕಾಗಿತ್ತು. ಇವರು ಇರ್ರಿ ಇನ್ನೊಂದು ದಿನ ಅಂತ ಹೇಳ್ತಾಯಿದ್ರು, ಅಪರೂಪಕ್ಕೆ ಬಂದಿದ್ದೀರಾ ಅಂತ ಹೇಳಿಬಿಟ್ಟು. ಯಾಕಂದರೆ ಇವ್ರೂರಿಗೆ ಬಂದು ತುಂಬ ಒಂದು ವರ್ಷ ಆಮೇಲೇ ಆಗಿತ್ತು. ಹಾಗಾಗಿ ಇವಾಗ ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ಅಣ್ಣ ಹೊರಡ್ತಾ ಇದ್ದಾರೆ. ಅವ್ರ ಜೊತೆಗೆ ಅವ್ರ ಮಿಸ್ಸಸ್ಸು ಮತ್ತು ಅವ್ರ ಪಾಪು, ನಮ್ಮ ಪಾಪು ಒಬ್ಬಳು ಹೋಗ್ತಾಯಿದ್ರು, ದೊಡ್ಡವಳು. ಅವರು ಬೇಗ ಹೋಗ್ಬೇಕಿತ್ತು, ಹಾಗಾಗಿ ಬೈಕಲ್ಲೇ ಹೋಗ್ತಾರೆ. ಹಾಗಾಗಿ ನಾವು ಬಸ್ಸಲ್ಲಿ ಹೋಗೋದ್ರಿಂದ ಲೇಟಾಗಿ ಹೋಗ್ತಾ ಇದ್ದೀವಿ, ಅವರು ಬೇಗ ಕಳಿಸ್ಕೊಡ್ತಾ ಇದ್ದೀವಿ, ಅವರು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ನಾವಿವಾಗ ಟಿಫನ್ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಇನ್ನು ಇಲ್ಲಿ ಮನೇಲಿ ಪಾಪದ ಜೋಕಾಲಿ ಕಟ್ಟಿದ್ವಿ, ಇವಳು ಆಡಬೇಕು ಅಂತೇಳಿ ಆಟ ಆಡ್ತಾಯಿದ್ಲು. ನಾನು ಹಾಗೆ ಒಂದು ವೀಡಿಯೋ ತಕ್ಕೊಂಡಿದ್ದೆ. ಸೊ ಚೆನ್ನಾಗಿ ಆಟ ಚೆನ್ನಾಗಿತ್ತು ಅಲ್ಲಿ ಆಡೋದಕ್ಕೆ. ಇವು ಜೋಕಾಲಿ ಎಲ್ಲ ಆಡ್ತಾಯಿದ್ಲು ಖುಷಿ ಖುಷಿಯಾಗಿ. ಸೊ ನಾನು ಹಾಗೆ ಈ ವೀಡಿಯೋ ಮಾಡ್ಕೊಂಡಿದ್ನಲ್ವ. ಮತ್ತು ಇವಾಗ ನಾವು ಇವಾಗ ಹೊರಡ್ತಾ ಇದ್ವಿ ಊಟಕ್ಕೆ. ಇವಾಗ ಊಟ ಮಾಡ್ಕೊಂಡು ಇವಾಗ ಮತ್ತೆ ನಾವು ರೆಡಿ ಆಗಬೇಕು. ಇವನು ಅವ್ರ ಅಕ್ಕನ ಮಗ ಜಗ್ಗಿ ಜಗದೀಶ್ ಅಂತ ಹೇಳಿ. ಸೊ ಅವನು ಡ್ಯೂಟಿಗೆ ಹೋಗಿ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದ, ಇವಾಗ ಊಟ ಮಾಡ್ಕೊತಾ ಇದ್ದ. ಇನ್ನು ನಾನು ಜೊತೆಲೇ ಊಟ ಮಾಡ್ತಾಯಿದ್ವಿ. ಇನ್ನು ಇವರೆಲ್ಲ ತಿಂಡಿ ತಿನ್ಕೋಬೇಕಾಗಿತ್ತು, ಅವರು ತಿಂಡಿ ತಿಂತಾಯಿದ್ರು. ನಮ್ಗೆ ರೆಡಿ ಮಾಡಿ ಅವ್ರು ತಿನ್ಕೊತಾಯಿದ್ರು ಅವ್ರ ಸೊ ಇವರು ಅವ್ರ ಅಣ್ಣನ ಮಕ್ಕಳು. ಇನ್ನು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ದು, ಪಾಪು ಆಟ ಆಡಿಸ್ಕೊಂಡು ಊಟ ಎಲ್ಲ ಮುಗ್ದಿತ್ತು. ಇನ್ನು ಇವಾಗ ನಾವು ಹೊರಟಿದ್ದೀವಿ. ಸೊ ಇವಾಗ ಊರಿಗೆ ಹೋದ್ಮೇಲೆ ನಾನು ಮತ್ತೆ ನಾನು ನಿಮಗೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಅತ್ತೆ ಊರಿಗೆ ಇವಾಗ ಹೋಗ್ತಾ ಇರೋದು. ಇನ್ನು ಇವರು ಬಿಟ್ಟು ಬರ್ತಾ ಇದ್ದಾರೆ. ಸೊ ಇವ್ರು ಅವ್ರ ಅಕ್ಕ ಅವರ ಯಜಮಾನ್ರು ಇವರು. ಇನ್ನು ಪಾಪು ಮುಂದಗಡೆ ಕೂತಿದ್ಲು, ನಾನು ಹಿಂದಗಡೆ ಕೂತಿದ್ದೀನಿ. ಅವರು ನೆಕ್ಸ್ಟ್ ಇನ್ನೊಂದು ಗಾಡೀಲಿ ಬರ್ತಾರೆ. ಹಾಗಾಗಿ ನಾನು ಪಾಪನ ಎತ್ಕೊಂಡು ಬಂದಿದ್ದೀನಿ ಇವಾಗ. ಹಿರೇಹಳ್ಳಿ ಅಂತ ಹೇಳಿ ತುಮಕೂರು ಪಕ್ಕನೇ ಇವಾಗ ಅಲ್ಲಿ ಬಸ್ ಸ್ಟಾಪಿಗೆ ಬಿಡಿಸ್ಕೋಬೇಕಾಗುತ್ತೆ ನಾವು. ಸೊ ಅಲ್ಲಿಂದ ನಾವು ತುಮಕೂರಿಗೆ ಹೋಗ್ಬಿಟ್ಟು ನಮ್ಮೂರಿಗೆ ನಮ್ಮ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿಂದ ಒಂದೆರಡು ಕಿಲೋಮೀಟರ್ ಇತ್ತು, ಬಸ್ ಸ್ಟಾಪಿಗೆ ಬಿಡಿಸ್ಕೊಳ್ತಾ ಇದ್ದೀವಿ. ಹಿರೇಹಳ್ಳಿ ಬಸ್ ಸ್ಟಾಪ್ ಇದು. ಸೊ ಇಲ್ಲಿಂದ ನಾವಿವಾಗ ತುಮಕೂರು ಬಸ್ ಸ್ಟಾಪಿಗೆ ಹೋಗಬೇಕು. ಇನ್ನು ಒಂದು ಕಾಲು ಗಂಟೆನಲ್ಲೇ ಹೋಗ್ಬೋದು ನಾವು, ದೂರ ಏನಿಲ್ಲ, ಹತ್ರದಲ್ಲೇ ಇದೆ. ಸೊ ಇನ್ನೇನು ನಮ್ಮ ಅತ್ತೆ ಊರಿಗೆ ಹೋಗ್ತೀವಿ ಅಲ್ಲಿಂದ ತುಮಕೂರಿಂದನ ಇನ್ನು ನಮ್ಮೂರಿಗೆ.
ಇನ್ನು ಇವರಿಬ್ಬರು ನೆಕ್ಸ್ಟು ನಮ್ಮಿಂದ ಏನೇ ಬಂದಿದ್ದರು. ಸೊ ಇವರು ಅವ್ರ ಅಕ್ಕನ ಮಗ ಅವರು, ಇವರು ಜೊತೆಲಿ ಬಿಡಿಸ್ಕೊಂಡ್ರು ಇವ್ರ ಅಣ್ಣನ ಮಕ್ಕಳಿಬ್ರು. ಹಾಗಾಗಿ ಇವಾಗ ಬಸ್ ಬರೋದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಬಸ್ಸನ್ನು ಸ್ವಲ್ಪ ಹೊತ್ತಾದಮೇಲೆ ಬಂತು. ಇನ್ನು ಟಿಕೆಟ್ ತೊಗೊಂಡು ಇವಾಗ ಬಸ್ ಒಳಗಡೆ ಕೂತಿದ್ದೀವಿ. ಇನ್ನೇನು ಟಿಕೆಟ್ ತೊಗೋಬೇಕು. ಸೊ ನಮ್ಮ ಪಾಪು ಆಟ ಆಡ್ಕೊತಾ ಇದ್ದ ಬಸ್ ಒಳಗಡೆ, ಹಾಗಾಗಿ ಅವನ್ನ ಕೂರಿಸ್ಕೊಂಡು ಸೀಟ್ ಹಿಂದಗಡೆ ಲಾಸ್ಟಲ್ಲಿತ್ತು, ಹಾಗಾಗಿ ಹಿಂದಗಡೆನೇ ಕೂತ್ಕೊಂಡಿದ್ವಿ. ಇವಾಗ ಬರಬೇಕಾದ್ರೆಲ್ಲ ಮುಂದಗಡೆ ಸೀಟ್ ಸಿಕ್ಕಿತ್ತು, ನಮಗೆ ಖುಷಿಯಾಗಿತ್ತು. ಸೊ ಈ ಸರಿ ಅಂತೂ ಲಾಸ್ಟಲ್ಲಿ ಕೂತ್ಕೊಂಡಿದ್ವಿ, ಏನೋ ಒಂಥರ ಚೆನ್ನಾಗಿತ್ತು ಆದ್ರೂ. ಇನ್ನು ತುಮಕೂರಲ್ಲಿ ಬಸ್ ಹತ್ತುತ್ತೀವಿ, ಮತ್ತು ನಾವು ತುಮಕೂರಿಂದ ಇವಾಗ ಮನೆಗೆ ಹೋಗಬೇಕಾಗಿದೆ. ಸೊ ಇಲ್ಲಿ ಈಗ ನಮ್ಮೂರು ಬಸ್ ಸ್ಟಾಪಲ್ಲಿ ಇಳಿದಿದ್ದೀವಿ. ಇಲ್ಲಿಂದ ಸ್ವಲ್ಪ ದೂರ ಬೈಕಲ್ಲಿ ಹೋಗಬೇಕು. ಸೊ ಅಪ್ಪಾಜಿ ಬರ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ವಿ, ಹಾಗಾಗಿ ಹಾಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಓಕೆ ಫ್ರೆಂಡ್ಸ್, ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.